ನಮ್ಮ ತೋಟಕ್ಕೆ ನಾನೇ ವಿಜ್ಞಾನಿ, ನಮ್ಮ ತೋಟಕ್ಕೆ ನಾನೇ ಡಾಕ್ಟ್ರು.
ಹೌದು ಸರ್.
ಹಂಗಾದಾಗ ಮಾತ್ರ ಕೃಷಿಯಲ್ಲಿ ಏರಿಳಿತ ಕಂಡು ನಾವು ಇನ್ನೊಬ್ರನ್ನ ಫಾಲೋ ಮಾಡದೆ ನಮ್ಮಲ್ಲಿ ನಾವ್ ಏನಾಗುತ್ತೆ ಅಂತ ತಿಳ್ಕೊಂಡ್ರೆ ಪ್ರತಿಯೊಬ್ರು ಯಶಸ್ವಿ ಆಗ್ಬೋದು ಸರ್. ತಾಳ್ಮೆ ಇರಬೇಕು ಸರ್, ತಾಳ್ಮೆ ಇರಬೇಕು.
ಓಕೆ ಸರ್.
ಒಂದು ಫಸ್ಟ್ನೇ ಕಟಾವಿಗೆ ಮಾತ್ರ ಸ್ವಲ್ಪ ಟೈಮ್ ಹಿಡಿಯುತ್ತೆ ಸರ್. ನಾನು ಸಾವಯವದಲ್ಲಿ ಮಾಡಿರೋದು, ಸಾವಯವದಲ್ಲಿ ನಾನು ಮಾಡಿದ್ರೆ ಹತ್ತು ತಿಂಗಳು ಟೈಮ್ ತಗೊಂಡಿದ್ದೆ.
ಹಾಂ ಸರ್.
ಅದೇ ಬೇರೆಯವ್ರಿಗೆ ಅಷ್ಟೆಲ್ಲ ತಗೊಳಲ್ಲ ಸರ್. ಯಾಕೆ ನಮ್ಗೆ ನೋಡೋಣ ಮಾಡೋಣ ಅನ್ನೋ ಪ್ರಾಯೋಗಿಕ ಮನೋಭಾವನೆ ಇಲ್ಲ. ಅವನು ಮಾಡೋನೇ ನಾನು ಮಾಡ್ಬೇಕು ಅಂತಾರೆ ಬಿಟ್ರೆ ನಾನು ಯಾಕೆ ಟ್ರೈ ಮಾಡಬಾರ್ದು ಅಂತ ನೋಡಿ ನಾನು ಆ ಕಡ್ಡಿ ಇಟ್ಟಿದ್ಕೇನೆ ಇವತ್ತು ಸಸಿಯಾಗಿ ಬೆಳೀತಾ ಐತೆ. ಏನ್ ಮಾಡಿದೀನಿ ಅಂದ್ರೆ ಸರ್, ಇದು ಕಡ್ಡಿ ಕಾಣ್ತಾ ಇದೆ ಸರ್.
ಹಾಂ ಸರ್.
ಈಗ ಇದು ಕನಿಷ್ಠ ಪಕ್ಷ ಇಷ್ಟು ಕಾಣುತ್ತೆ.
ಹಾಂ ಸರ್.
ನಾವು ಒಂದು ಮೂರು ಅಡಿ ಕಟ್ ಮಾಡ್ತೀವಿ, ಓಕೆನಾ?
ಹಾಂ, ಮೂರು ಅಡಿ. ಹಾಂ ಸರ್.
ಈಗ ಲೆಕ್ಕವಾಗಿ ನೆಲಕ್ಕೆ ಕಟ್ ಮಾಡ್ಬೇಕು ಸರ್. ನಾನು ಎಲ್ಲರಿಗೂ ಹೇಳಿದ್ರೆ ನೆಲಕ್ಕೆ ಕಟ್ ಮಾಡಿ.
ಹಾಂ ಸರ್.
ಇದು ದಪ್ಪ ಆಗೋದ್ರಿಂದ ಮಾರ್ಕೆಟ್ ಅಲ್ಲಿ ಸಮಸ್ಯೆ ಆಗುತ್ತೆ, ಈ ದಪ್ಪ ಕಡ್ಡಿ ತಾಣಲ್ಲ ಅವ್ರು ತೂಕ ಇರೋದ್ರಿಂದ.
ಹಾಂ ಹಾಂ ಸರ್.
ಅದಕ್ಕೆ ನಾನು ಏನ್ ಮಾಡಿದೀನಿ ಅಂದ್ರೆ ಇವಾಗ ಇಲ್ಲಿ ನೆಲ ಕಟ್ ಮಾಡ್ತೀನಿ ಸರ್, ಓಕೆನಾ?
ಹೌದು. ಹಾಂ ಸರ್. ಹಾಂ ಸರ್.
ಈ ಅರ್ಧ ಅಡಿ ಏನು ಉಳಿಯುತ್ತೆ ಇದು ನಾನು ಏನ್ ಮಾಡಿದೀನಿ ಅಂತಂದ್ರೆ ನೋಡೋಣ ಅಂತ ಹೇಳಿ ಪ್ರಾಯೋಗಿಕವಾಗಿ ಪಾಕೆಟ್ ಅಲ್ಲಿ ಇಟ್ಟು ನೋಡಿದೀನಿ ಸರ್.
ಹಾಂ ಸರ್.
ಪಾಕೆಟ್ ಅಲ್ಲಿ ಈಗ ಅದು ಕರ್ಬೇವು ಕಡ್ಡಿ ಸಸಿಯಾಗಿ ಬೆಳೀತಾ ಇದೆ.
ಹಾಂ ಸರ್, ಈಗ ಕರಿಬೇವು ಬಗ್ಗೆ ಮಾಹಿತಿ ತಿಳಿಸ್ಕೊಡ್ತೀನಿ ಅಂದರೆ ಸರ್, ಅದಕ್ಕಿಂತ ಮುಂಚೆ ಇಲ್ಲಿ ಈ ಥರ ವ್ಯವಸ್ಥೆ ಏನಕ್ಕೆ ಮಾಡಿದ್ದೀರಾ ಸರ್?
ಹ್ಮ್
ಅಂದರೆ ಈಗ ನೀವು
ಸರ್, ಇದು ಕಾರಣ ಏನ್ ಗೊತ್ತಾ ಸರ್, ಈಗ ನೀವು ಕಾಣ್ಬೋದು, ಈಗ ಹಸಿ ಗರಿ ಕಾಣ್ಬೋದು ಸರ್.
ಹಾಂ ಸರ್.
ಈ ಗರಿ ಏನ್ ತೊಂದರೆ ಮಾಡುತ್ತೆ ನಮಗೆ ಅಂದ್ರೆ, ನಾನು ಇವಾಗ ಕಳೆ ಬೆಳೆದಿದೆ ಸರ್, ನಾನು ಇವಾಗ ಬ್ರಷ್ ಕಟ್ರಲ್ಲಿ ಹುಲ್ಲೊಡೆಯಕ್ಕೆ ಹೋಗ್ತೀನಿ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಹುಲ್ಲೊಡೆಯಕ್ಕೆ ಹೋದಾಗ ಏನಾಗ್ತದೆ ಅಂದ್ರೆ ಹಸೆ ಗರಿ ಆ ಮಿಷಿನ್ ತಿರುವಾ ಕಾಣುತ್ತೆ, ಮಿಷಿನ್ ಸಿಗಾಕಂತೆ.
ಹೌದು ಸರ್.
ಯಾಕೆ ಇದನ್ನ ಹೇಳಿದೆ ಅಂದ್ರೆ ನನಗೆ ಜಾಸ್ತಿ ತೊಂದರೆ ಕೊಡ್ತಿರೋದೇ ಗರಿಗಳು ಸರ್.
ಹಾಂ
ಯಾಕೆಂದ್ರೆ ಅಡಿಕೆ ತೋಟದಲ್ಲಿ, ಅದರಲ್ಲೂ ಅಡಿಕೆ ತೋಟದಲ್ಲಿ ಬಹಳ ತೊಂದರೆ ಆಗುತ್ತೆ ಸರ್.
ಹಾಂ
ಯಾವುದೇ ಬೆಳೆ ಬೆಳಿತೀನಿ ಅಂದ್ರೆ ತೊಂದರೆನೇ ಜಾಸ್ತಿ. ಅದ್ರ ಅನುಕೂಲ ಲಾಭ ನೋಡೋದಲ್ಲ, ಅದು ತೊಂದರೆಗಳ್ನು ಹೇಳ್ಬೇಕು. ಇದು ಸಿಗಾಕೊಂಡಾಗ ನಾನು ಒಬ್ಬನೇ ಸರ್, ನಾನೀಗ ತೆಗಿಬೇಕು, ಇಳಿಸ್ಬೇಕು, ಮಿಷಿನ್ ತಗೊಂಡು ಅದನ್ನ ತೆಗೆದಾಕ್ಬೇಕು, ಮಾಡ್ಬೇಕು.
ಹೌದು ಸರ್.
ಅದಕ್ಕೋಸ್ಕರ ಮುಂಚೆಗೆ ಎತ್ಕೊಂಡ್ಬಿಟ್ಟು ಇದ್ರಕ್ಕೆ ಹಾಕೊಂಡ್ಬಿಟ್ರೆ ಅಂದ್ರೆ ನಾವೇನು ಹುಲ್ಲೊಡೆಕಿನ ಮುಂಚೆನೆ ಇದ್ರಕ್ಕೆ ಎತ್ಕೊಂಡು ಹಾಕ್ತೀನಿ.
ಹಾಂ
ಕಾರಣ ಯಾಕೆ ಅಂದ್ರೆ ಈ ಜಾಗ ವೇಸ್ಟ್ ಜಾಗ ಅಂತ ಈಗ ಇರೋದು. ಈ ಜಾಗ ಈಗ ನಾನು ಏನ್ ಮಾಡಿದೀನಿ ಅಂದ್ರೆ ಅದಕ್ಕೇನ್ ಬದ ಮಾಡಿ ಮಾಡಿ ಈ ಜಾಗ ಖಾಲಿ ಬಿಟ್ಟಿದ್ದೀನಿ.
ಹೌದು ಸರ್.
ಈ ಖಾಲಿ ಜಾಗ ಯಾಕೆ ವೇಸ್ಟ್ ಆಗ್ಬೇಕು?
ಹೌದು
ಈಗ ನಾ ಬರೀ ಭೂಮಿ ತಾಯಿ ಬರೋದು ಮಾತ್ರ ನಾವು ತಗೊಂತ ಇದ್ದೀವಿ, ಭೂಮಿ ತಾಯಿಗೆ ಏನು ಕೊಡ್ತಿಲ್ಲ ಸರ್. ಈ ಕನಿಷ್ಠ ಪಕ್ಷ ಅದ್ರಲ್ಲಿ ಬೀಳ ಗರಿಗಳನ್ನ ನಾವು ಅದಕ್ಕೊಂದ್ ಸ್ವಲ್ಪ ಟೈಮ್ ಕೊಟ್ಕೊಂಡ್ಬಿಟ್ಟು ಹಿಂಗ್ ಆಗ್ತಾ ಹೋದ್ರೆ ನಮ್ ಪ್ರಯೋಜನ ಏನ್ ಗೊತ್ತಾ ಸರ್, ಕಳೆ ಬೆಳೆಯಲ್ಲ ಅನ್ನೋದು ಒಂದು, ಆಮೇಲೆ ಭೂಮಿಗೆ ಒದಗಿ ಆಗ್ತೈತೆ.
ಹೌದು ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್.
ಆಮೇಲೆ ನಾನು ಓಟ ಬಿಡಿಸಿ ಗೋಕುಮಾಮೃತ ತಯಾರು ಮಾಡ್ಕೊಳೋದ್ರಿಂದ ಇದಕ್ಕೆ ಮಾಯಿಶ್ಚರ್ ಬೇಕು.
ಹಾಂ ಸರ್. ಹಾಂ sir.
ನಾನು ಯಾವಾಗ್ಲೂ ನೀರ್ ಹಾಯಿಸ್ಕೊಂಡು ಮಾಯಿಶ್ಚರ್ ಮೇಂಟೈನ್ ಮಾಡಕ್ಕಾಗಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೆ ಜೂನ್ ಕಳೆದ ನಂತರ ನಾನು ಇದಕ್ಕೆ ಒಯ್ತಾ ಹೋಗ್ತೀನಿ ಸರ್. ರೆಡಿ ಆಗ್ತತೆ ಅದು, ಏಳರಿಂದ ಒಂಬತ್ತು ದಿವಸ ರೆಡಿ ಆಗ್ತತೆ.
Okay sir.
ಕನಿಷ್ಠ ಪಕ್ಷ ನನ್ನ ಕರ್ಬೇವು ಅಥವಾ ನಮ್ಮ ಅಡಿಕೆ ಗಿಡಗಳು ಒಯ್ದು ಹೆಚ್ಚಾಗಿದ್ದ ನಾನು ಇದಕ್ಕೆಲ್ಲ ಬಳಸ್ಕೊಳ್ಳೋಣ ಅಂತ ಇದ್ದೀನಿ. ಇದಕ್ಕೆ ಬಳಸ್ಕೊಂಡಾಗ ಏನಾಗುತ್ತೆ ಅಂದ್ರೆ ನಲವತ್ತೈದು ದಿವಸ ಅದು ಗೊಬ್ಬರ ಆಗಿ ಕನ್ವರ್ಟ್ ಆಗುತ್ತೆ ಒಂದು.
ಓಕೆ ಸರ್.
ಆಮೇಲೆ ಭೂಮಿ ಭೂಮಿ ಒಳ್ಳೆ ಫಲವತ್ತತೆ ಆಗುತ್ತೆ ಸರ್. ನಮ್ ಗರಿನೂ ವೇಸ್ಟ್ ಆಗಲ್ಲ, ನಮ್ ಗರಿಯಿಂದನೇ ಇಲ್ಲಿ ಗೊಬ್ಬರ ಆಯ್ತು, ಆಮೇಲೆ ಬಿಸಿಲು ಬೀಳಲ್ಲ, ಮಾಯಿಶ್ಚರ್ ಮೇಂಟೈನ್ ಆಯ್ತು, ಇನ್ನೇನ್ ಬೇಕು ಸರ್?
ಹೌದು ಸರ್. ಹಾಂ ಸರ್.
ಈ ತರ ಎಲ್ಲ ಅನುಕೂಲ ಆಗುತ್ತೆ. ಇದನ್ನ ಕಂಟಿನ್ಯೂ ಮಾಡ್ತೀನಿ ಸರ್. ಈಗ ನಿಮಗೆ ಕಾಣ್ಬೋದು, ಹಂಗ ಹಂಗಂತ ಹೇಳಿ ಪೂರ್ತಿ ನಾನು ಅಲ್ಡಿಲ್ಲ, ಯಾಕೆಂದ್ರೆ ನನಗೆ ಬಿಡುವಾಗ್ಲಿಲ್ಲ ಸರ್, ಸಮಯ ಇರ್ಲಿಲ್ಲ, ಎಲ್ಲದಕ್ಕೂ ಸಮಯ ಕೊಡ್ಬೇಕಲ್ಲ ಅನ್ನೋದಕ್ಕೋಸ್ಕರ ಆಗ್ಲಿಲ್ಲ.
ಓಕೆ. ಹಾಂ ಸರ್. ಹಾಂ ಸರ್.
ಈಗ ಇದನ್ನ ನಾನು ಬ್ರಷ್ ಕಟ್ರಲ್ಲಿ ಹೊಡೆದಾದ್ಮೇಲೆ ಕ್ಲೀನಾಗೆಲ್ಲ ಹೊಡೆದಾದ್ಮೇಲೆ ನನ್ನ ಗರಿಗಳನ್ನ ಸ್ಟಾಕ್ ಮಾಡ್ಕೊಂಡಿದ್ದೀನಿ.
ಹಾಂ ಸರ್.
ಆ ಗರಿನ ಒಂದೊಂದೇ ಸಾಲಿಗೆ ಒಂದೊಂದೇ ಸಾಲಿಗೆ ಆಡ್ತಾ ಒಂದೊಂದೇ ಸಾಲಿಗೆ ಒಯ್ಕಂತ ಹೋಗ್ತೀನಿ ಸರ್. ಯಾವುದೇ ಕಾರಣಕ್ಕೂ ನಾನೊಂದು ಹೇಳೋದೇನಂದ್ರೆ ಪ್ರತಿಯೊಬ್ಬ ರೈತರಿಗೂ ಒಂದಕ್ಕೆ ಟ್ರೈ ಮಾಡ್ರಿ ಫಸ್ಟ್.
ಹಾಂ ಸರ್.
ಈಗ ನಾನು ಈ ಸಾಲಿಗೆ ಟ್ರೈ ಮಾಡ್ತೀನಿ, ಎಷ್ಟು ದಿನದಲ್ಲಿ ಗೊಬ್ಬರ ಆಯ್ತು, ಏನೆಲ್ಲ ಆಯ್ತು.
ಎಷ್ಟು ದಿನದಲ್ಲಿ ಗೊಬ್ಬರ ಆಯ್ತು, ಏನೆಲ್ಲ ಆಯ್ತು ಅಂತ ನೀವು ನೀವೇ ಎಕ್ಸ್ಪೆರಿಮೆಂಟ್. ನಾನು ಹೇಳೋದಷ್ಟೇ ಸರ್, ನಮ್ಮ ತೋಟಕ್ಕೆ ನಾನೇ ವಿಜ್ಞಾನಿ, ನಮ್ಮ ತೋಟಕ್ಕೆ ನಾನೇ ಡಾಕ್ಟ್ರು.
ಹಾಂ ಸರ್. ಹೌದು ಸರ್.
ಹಂಗಾದಾಗ ಮಾತ್ರ ಕೃಷಿಯಲ್ಲಿ ಏರಿಳಿತ ಕಂಡು ನಾವು ಇನ್ನೊಬ್ರನ್ನ ಫಾಲೋ ಮಾಡದೆ ನಮ್ಮಲ್ಲಿ ನಾವ್ ಏನಾಗುತ್ತೆ ಅಂತ ತಿಳ್ಕೊಂಡ್ರೆ ಪ್ರತಿಯೊಬ್ರು ಯಶಸ್ವಿ ಆಗ್ಬೋದು ಸರ್. ತಾಳ್ಮೆ ಇರಬೇಕು ಸರ್, ತಾಳ್ಮೆ ಇರಬೇಕು.
ಓಕೆ ಸರ್.
ಒಟ್ನಾಗ ಏನ್ ಹೇಳ್ತೀನಿ ಅಂತಂದ್ರೆ, ನಾವ್ ಹೆಂಗೆ ಅಂತಂದ್ರೆ ನಾವು ನಾವು ಮಾತಾಡೋದಲ್ಲ ಸರ್, ನಾವು ಮಾಡೋ ಕೆಲಸ ಮಾತಾಡ್ಬೇಕು ಸರ್ ಅಷ್ಟೇ
ಓಕೆ ಸರ್, ಈಗ ಗೋ ಕರಿಬೇವು ಹಾಕಿದ್ರಲ್ಲ, ಇದು ಯಾವ ತಳಿ ಇದೀವಿ ಸರ್?
ಸರ್. ಇದು ಸುಹಾಸಿನಿ ತಳಿ ಸರ್ ಇದು.
Okay sir.
ಹಾ, ಸುಹಾಸಿನಿ ತಳಿ ಸರ್ ಇದು. ಆಮೇಲೆ ಸರ್ ಇದು ಇನ್ನೊಂದು ನಿಮ್ಗೆ ವಿಶೇಷವಾಗಿ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಈಗ ಏನ್ ಮಾಡಿದೀನಿ ಅಂದ್ರೆ ಸರ್, ಇದು ಕಡ್ಡಿ ಕಾಣ್ತಾ ಇದೆ ಸರ್.
ಹಾಂ ಸರ್.
ಈಗ ಇದು ಕನಿಷ್ಠ ಪಕ್ಷ ಇಷ್ಟು ಕಾಣುತ್ತೆ.
ಹಾಂ ಸರ್.
ನಾವು ಒಂದು ಮೂರ್ ಅಡಿ ಕಟ್ ಮಾಡ್ತೀವಿ, ಓಕೆನಾ?
ಹಾಂ, ಮೂರು ಅಡಿ. ಹಾಂ ಸರ್.
ಈಗ ಲೆಕ್ಕವಾಗಿ ನೆಲಕ್ಕೆ ಕಟ್ ಮಾಡ್ಬೇಕು ಸರ್. ನಾನು ಎಲ್ಲರಿಗೂ ಹೇಳೋದ್ರೆ ನೆಲಕ್ಕೆ ಕಟ್ ಮಾಡಿ.
ಹಾಂ ಸರ್.
ಇದು ದಪ್ಪ ಆಗೋದ್ರಿಂದ ಮಾರ್ಕೆಟ್ ಅಲ್ಲಿ ಸಮಸ್ಯೆ ಆಗುತ್ತೆ, ಈ ದಪ್ಪ ಕಡ್ಡಿ ತಾಣಲ್ಲ ಅವ್ರು ತೂಕ ಇರೋದ್ರಿಂದ.
ಹಾಂ ಹಾಂ ಸರ್.
ಅದಕ್ಕೆ ನಾನು ಏನ್ ಮಾಡಿದೀನಿ ಅಂದ್ರೆ, ಇವಾಗ ಇಲ್ಲಿ ನೆಲ ಕಟ್ ಮಾಡ್ತೀನಿ ಸರ್, ಓಕೆನಾ?
ಹೌದು. ಹಾಂ ಸರ್. ಹಾಂ ಸರ್.
ಈ ಅರ್ಧ ಅಡಿ ಏನು ಉಳಿಯುತ್ತೆ ಇದು ನಾನು ಏನ್ ಮಾಡಿದೀನಿ ಅಂತಂದ್ರೆ, ನೋಡೋಣ ಅಂತ ಹೇಳಿ ಪ್ರಾಯೋಗಿಕವಾಗಿ ಪಾಕೆಟ್ ಅಲ್ಲಿ ಇಟ್ಟು ನೋಡಿದೀನಿ ಸರ್.
ಹಾಂ ಹಾಂ ಸರ್.
ಪಾಕೆಟ್ ಅಲ್ಲಿ ಈಗ ಅದು ಕರ್ಬೇವು ಕಡ್ಡಿ ಸಸಿಯಾಗಿ ಬೆಳೀತಾ ಐತೆ.
ಹಾಂ, ಓಕೆ ಓಕೆ ಸರ್.
ಯಾಕೆ ಇದನ್ನ ಹೇಳ್ತೇನೆ ಅಂತಂದ್ರೆ, ಕೆಲವು ನಾವೇನ್ ಮಾಡ್ತೀವಿ ಅಂದ್ರೆ ಸರ್, ನಮ್ಗೆ ನೋಡೋಣ ಮಾಡೋಣ ಅನ್ನೋ ಪ್ರಾಯೋಗಿಕ ಮನೋಭಾವನೆ ಇಲ್ಲ. ಅವನು ಮಾಡೋನೇ ನಾನು ಮಾಡ್ಬೇಕು ಅಂತಾರೆ ಬಿಟ್ರೆ ನಾನ್ ಯಾಕೆ ಟ್ರೈ ಮಾಡಬಾರ್ದು ಅಂತ ನೋಡಿ. ನಾನು ಆ ಕಡ್ಡಿ ಇಟ್ಟಿದ್ಕೇನೆ ಇವತ್ತು ಸಸಿಯಾಗಿ ಬೆಳೀತಾ ಐತೆ. ಅದೇ ಯಾರೋ ಒಬ್ರನ್ನ ಕೇಳಿದ್ಕೆ ಕಡ್ಡಿನಲ್ಲಿ ಬರ್ತದೆ ರೀ, ಕಡ್ಡಿಯಲ್ಲಿ ಎಲ್ಲಿ ಬರ್ತೈತೆ ಕರಿಬೇವು ಗಿಡ, ಹಂಗೆ ಹಿಂಗೆ ಅಂತ.
ಹಾಂ
ಇವತ್ತು ನಾನು ಇಟ್ಟು ನೋಡಿದೀನಿ, ನಾನು ಅದನ್ನ ತೋರಿಸ್ತೀನಿ ನಿಮ್ಗೆ. ಆ ಕಡ್ಡಿ ಬಂದಿದೆ. ಯಾಕೆಂದ್ರೆ ವೇಸ್ಟ್ ಆಗ್ಬಾರ್ದು ಸರ್. ಈಗ ಅದು ವೇಸ್ಟ್ ನಾವೇನ್ ಮಾಡ್ತೀವಿ ಗೊತ್ತಾ, ಕಡ್ದು ಬಿಸಾಕ್ತೀವಿ ಎತ್ತೋ ಬೇಡ, ಅದನ್ನ ನಾವು ಒಂದು ಗಿಡ ಕನ್ವರ್ಟ್ ಮಾಡ್ತೀವಿ.
ಹಾಂ ಸರ್. ಹೌದು ಸರ್.
ನಾನೇನ್ ಹೇಳ್ತೀನಿ, ಯೂಸ್ ಮಾಡ್ಕೋಬೇಕು ಸರ್. ನಾವು ಏನ್ ಮಾಡ್ಬೇಕು ಅಂದ್ರೆ, ಹೆಂಗೆ ಎಕ್ಸಾಮ್ ಅಲ್ಲಿ ಪರೀಕ್ಷೆ ಮಾಡಕ್ಕೆ ಎದುರ್ತೀವಿ, ನಾನು ಎದುರೋದಿಲ್ಲ.
ಹಾಂ ಸರ್.
ಆರಾಮಾಗಿ ನಾವೇನ್ ಮಾಡ್ಬೇಕು, ಮುಕ್ತ ಮನಸ್ಸಿನಿಂದ ಕೆಲಸ ಮಾಡ್ತಾ ಹೋಗಿ, ಏನೋ ಒಂದು ಮಾಡ್ತಾ ಹೋದ್ರೆ ಏನೋ ಒಂದು ಆಗ್ತಾ ಹೋಗ್ತದೆ. ಈ ತರ ಸರ್.
ಓಕೆ.
ಇದು ಸುಹಾಸಿನಿ ಕರಿಬೇವು ಸರ್.
ಹಾಂ ಸರ್.
ಇದು ಇದ್ರ ಬಂದು ಬಗ್ಗೆ ಹೇಳ್ತೀನಿ ಅಂತಂದ್ರೆ, ಇದು ಮಿನಿಮಮ್ ಅಂದ್ರೂ ನೆಲ ಫಲವತ್ತತೆ ಮೇಲೆ ಡಿಪೆಂಡ್ ಆಗುತ್ತೆ ಸರ್ ಬೆಳೆ.
ಓಕೆ ಸರ್.
ಮೇನ್ ಮುಖ್ಯ ಇದು ಅಡಿಕೆ ತೋಟದಲ್ಲಿ ಮುಖ್ಯ ಬೆಳೆಯಾಗಿ ಬೆಳಿಬೋದು, ಅಂತರ ಬೆಳೆಯಾಗಿನೂ ಬೆಳಿಬೋದು, ಹೆಂಗ್ ಬೇಕಾದ್ರೂ ಮಾಡ್ಕೋಬಹುದು.
ಹಾಂ ಸರ್.
ನಂದು ಸಜೆಷನ್ ಏನು ಅಂತಂದ್ರೆ, ನೀವು ಅತಿ ಯಥೇಚ್ಛವಾಗಿ ಬೆಳೆಯಕ್ ಹೋಗ್ಬೇಡ್ರಿ.
ಹಾಂ ಸರ್.
ಅಂದ್ರೆ ನಾನು ಅರವತ್ತು ಕೆಜಿ ಹಾಕ್ತೀನಿ, ತೊಂಬತ್ತು ಕೆಜಿ ಹಾಕ್ತೀನಿ, ಎರಡು ಎಕರೆಗೆ ಬೆಳಿತೀನಿ ಅನ್ನೋದ್ಕಿಂತ ಮುಖ್ಯವಾಗಿ ಕನಿಷ್ಠ ಒಂದ್ ಒಂದ್ ಹತ್ತು ಕೆಜಿ, ಹತ್ತು ಕೆಜಿ ಅಂದ್ರೆ ಒಂದ್ ಕೆಜಿಗೆ ಒಂದ್ ಸಾವಿರ ಬೀಜ ಬರೋದ್ರಿಂದ ಕನಿಷ್ಠ ಹತ್ತು ಕೆಜಿ ಬೆಳೀರಿ.
ಹಾಂ ಹಾಂ ಸರ್. ಹಾಂ ಸರ್.
ಹತ್ತು ಕೆಜಿ ಬೆಳೆಯೋದ್ರಲ್ಲಿಗೆ ನಿಮ್ಗೆ ನಿಮ್ ಏರಿಳಿತಗಳು ಏನು, ಅದ್ರ ಜೊತೆ ಹೆಂಗ್ ತೊಡಿಕಂತೀರಾ, ಅದರಲ್ಲಿ ಆ ಬೆಳವಣಿಗೆಗಳು ಏನೆಲ್ಲ ಆಗ್ತವೆ, ಲಾಭಾಂಶಗಳು ಏನು, ಅದ್ರ ಅದ್ರ ತೊಂದರೆಗಳು ಏನು, ಎಲ್ಲಾನು ನಿಮ್ಗೆ ಸಂಪೂರ್ಣವಾಗಿ ಅರ್ಥ ಆಗುತ್ತೆ ಒಂದು ಬ್ಯಾಚ್ ಅಲ್ಲಿ ಜೂನ್ಗೆ ಹಾಕ್ದಾಗ. ಆಮೇಲೆ ನೀವು ಜುಲೈನಲ್ಲಿ ಬೇಕಾದ್ರೆ ನೆಕ್ಸ್ಟ್ ಬ್ಯಾಚು ಇನ್ನೊಂದು ಬ್ಯಾಚಿಗೆ ಅದನ್ನ ನೀವೇ ಸರಿಪಡಿಸ್ಕೊಂಡು ಮಾಡಿ ಮಟ್ಟಿ ಬೆಳಿಬೋದು ಸರ್. ಯಾವುದೇ ಕಾರಣಕ್ಕೂ ಯಾಮಾರ್ಬೇಡ್ರಿ, ಯಾಕಂದ್ರೆ ಯಥೇಚ್ಛವಾಗಿ ಬೆಳೆಯೋದಕ್ಕಿಂತ ಹಂತ ಹಂತವಾಗಿ ಬೆಳೆಯೋದು ಬಹಳ ಉತ್ತಮ
ಓಕೆ ಸರ್, ಇದು ಎಷ್ಟು ದಿವಸ ಬೆಳೆ ಸರ್ ಇದು?
ಸರ್. ಇದು ಅಂದ್ರೆ ಈಗ ಇದು ಬಂದು ಫಸ್ಟ್ನೇ ಕಟಾವಿಗೆ ಮಾತ್ರ ಸ್ವಲ್ಪ ಟೈಮ್ ಹಿಡಿಯುತ್ತೆ ಸರ್. ನಾನು ಸಾವಯವದಲ್ಲಿ ಮಾಡಿರೋದು, ಸಾವಯವದಲ್ಲಿ ನಾನು ಮಾಡಿದ್ರೆ ಹತ್ತು ತಿಂಗಳು ಟೈಮ್ ತಗೊಂಡಿದ್ದೆ.
ಹಾಂ ಸರ್.
ಅದೇ ಬೇರೆಯವ್ರಿಗೆ ಅಷ್ಟೆಲ್ಲ ತಗೊಳಲ್ಲ ಸರ್. ಯಾಕೆ ಹೇಳ್ತೀನಿ ಅಂತಂದ್ರೆ, ಯಾರೇ ಒಬ್ರು ಪ್ರತಿಯೊಬ್ರು ಕಾಲ್ ಮಾಡಿ ಕೇಳಕ್ ಮಾಡಿದಾಗ ಆ ಕೆಲವೊಬ್ರು ಏನ್ ಹೇಳ್ತಾರೆ ಅಂತಂದ್ರೆ, ನಾನು ಈಗ ಮಾಡ್ತಿದ್ದೀನಿ, ಈಗ ಈಗ ಗೇಮೆ ಮಾಡಿ ಮಾಡ್ತಿದ್ದೀನಿ ಮಾಡ್ತೀನಿ ಅಂತ ಹೇಳ್ತಾರೆ. ನಿಜ. ಈಗ ನಂದು ಏನಪ್ಪ ಸಮಸ್ಯೆ, ಹತ್ತು ತಿಂಗಳು ನಂದು ವರ್ಷ ಯಾಕೆ ಹಿಡಿತು ಅಂದ್ರೆ ಟೈಮು, ಇದಕ್ಕೆ ನಾವು ಜಲಫೆನ ಮೆಣಸಿನ ಗಿಡ ಹಾಕಿದ್ವಿ ಒಂದು, ಆಮೇಲೆ ಜಲಫೆನ ಮೆಣಸಿನ ಗಿಡ ಬರೋವರೆಗೂ ಕಾಯ್ತಲ್ಲ ಸರ್, ಅದು ಆರು ತಿಂಗಳಾಗಿತ್ತು ಬಿಡ್ಡು ಅದು ಕಾಯಸ್ಸು.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಈ ಆರು ತಿಂಗಳು ಬೆಡ್ಡಿಗೆ ನಾವು ನಾಟಿ ಮಾಡಿದ್ದಲ್ಲ, ಅದ್ರ ಸಲುವಾಗಿ ಸ್ವಲ್ಪ ಬೆಳವಣಿಗೆ ಸ್ವಲ್ಪ ನಿಧಾನ ಆಯ್ತು.
ಹಾಂ ಸರ್. ಹಾಂ ಸರ್.
ನಂತರ ಯಾರು ಮಾಡಿಲ್ವಲ್ಲ, ಅಂದ್ರೆ ನಾನು ಹೇಳ್ತಿರೋದು ಈಗ ನಾನು ಜಲಫೆನ ಹಾಕಿ ಮಾಡಿ ಬೆಡ್ ಮಾಡಿದೀನಿ, ಆ ತರ ಯಾರು ಮಾಡಿಲ್ವಲ್ಲ, ಎಲ್ಲರೂ ಫ್ರೆಶ್ ಆಗಿ ಎತ್ತಿ ಮಾಡೋದ್ರಿಂದ, ಸ್ವಲ್ಪ ಗೊಬ್ಬರ ಕೊಟ್ಟು ಮಾಡೋದ್ರಿಂದ ಆ ಇನ್ನ ಬೇಗ ಬರುತ್ತೆ ಸರ್.
ಹೌದು ಸರ್.
ನನಗೆ ಒಂದು ವರ್ಷ ಹಿಡಿದಿರ್ಬೋದು, ಅವ್ರಿಗೆ ಎಂಟು ಅಥವಾ ಒಂಬತ್ತು ತಿಂಗಳಲ್ಲೇ ಬರ್ಬೋದು.
ಓಕೆ ಸರ್.
ಆಮೇಲೆ ಇನ್ನೊಂದೇನಂದ್ರೆ ನಾನು ಗೊಬ್ಬರ ಹಾಕ್ತೇನೆ ಬೆಳೆದಿರೋದು ಸರ್. ಐದು ತಿಂಗಳವರೆಗೂ ನಾನೇನು ಗೊಬ್ಬರನೇ ಹಾಕಿರಲಿಲ್ಲ ಇದಕ್ಕೆ.
ಹಾಂ ಸರ್.
ಕಾರಣ ಯಾಕೆಂದ್ರೆ ಸ್ವಂತ ಶಕ್ತಿಯಿಂದ ಬೆಳಿಲಿ, ಆಮೇಲೆ ಏನೆಲ್ಲ ಆಗುತ್ತೆ ನೋಡೋಣ ಆಗ್ದಂಗಿದ್ರಿ ಅಂತ ನೋಡಿ, ಯಾವಾಗ ಬೆಳವಣಿಗೆ ಆಗದ್ ಕಾಣ್ ಬೆಳವಣಿಗೆ ನಿಧಾನ ಆಯ್ತು ಅವಾಗ ನಾನು ಓಟ ಬಿಡಿಸಿ ಗೋಕೃಪಾಮೃತ ಈಗ ಒಂದ ಈಗ ಎರೆಜಲ ಹೇಳಿದ್ನಲ್ಲ ಎರಡು ತಿಂಗಳು, ಆ ಎರಡು ತಿಂಗಳಿಂದ ಎರೆಜಲ ಬಳಸ್ತಾ ಇದೀನಿ ಸರ್. ಈ ಇದನ್ನ ಮೇನ್ ಇನ್ನೊಂದೇನಾಗುತ್ತೆ ಅಂದ್ರೆ, ನಾವು ಬೆಡ್ ಮಾಡಕ್ಕಿಂತ ಮುಂಚೆನೆ ಗೊಬ್ಬರ ಹಾಕಿ ಮಾಡ್ತಾರಲ್ಲ ಸರ್, ಈ ತರ ಈ ತರ ಏನ್ ಈ ಪ್ಲಾನಿಂಗ್ ಐತೆ ಸರ್, ಈಗ ತೋರಿಸ್ಬೋದು.
ಓಕೆ. ಹಾಂ ಸರ್.
ಇವಾಗ ನಾನು ಮಲ್ಚಿಂಗ್ ಹಾಕಿ ಮಾಡಿದ್ದೀನಿ, ಓಕೆನಾ?
ಹೌದು ಸರ್.
ಮಲ್ಚಿಂಗ್ ಹಾಕಿ ಮಾಡಿದ್ದೀನಿ. ಮೂರ್ ಮೂರ್ ಇಂಚಿಗೆ ಒಂದೊಂದು ಹೋಲಿಗೆ ನಾನು ಮೂರ್ ಮೂರ್ ಬೀಜ ಹಾಕಿದ್ದೀನಿ. ಇಲ್ಲೇ ತೋರಿಸಿ ಸರ್, ನೋಡಿ ಸರ್, ಇದರಲ್ಲಿ ನಾನು ಮೂರ್ ಮೂರು ಬೀಜ ಹಾಕಿರೋದು ಒಂದ್ ಗಿಡ ಮಾತ್ರ ಹುಟ್ಟೈತೆ, ಈ ಹೋಲಲ್ಲಿ ಹುಟ್ಟೇ ಇಲ್ಲ.
ಹೌದು ಸರ್.
ಈ ತರ ವೇರಿಯೇಷನ್ ಆಗುತ್ತೆ, ನಾವು ತರ್ಸ್ಕೊಂಡ್ ಬೀಜಗಳು ಎಲ್ಲ ಹುಟ್ಟಲ್ಲ.
ಹೌದು ಸರ್. ಹೌದು ಸರ್.
ಅದ್ರ ಸಲುವಾಗಿ ನಾನು ಏನ್ ಹೇಳ್ತಿದ್ದೀನಿ ಅಂದ್ರೆ, ಈ ತರ ಮಲ್ಚಿಂಗ್ ಹಾಕಿ ಮಾಡೋದ್ರಿಂದ ಮೇನ್ ಕಳೆ ಮೇಂಟೈನ್ ಆಗ್ತೈತೆ.
ಹೌದು ಸರ್.
ಹಾ ಒಂದು. ಆಮೇಲೆ ಬದ ಮಾಡಿ ಮಾಡೋದ್ರಿಂದ ನೀರು ಯಥೇಚ್ಛವಾಗಿ, ಮಳೆ ಯಥೇಚ್ಛವಾಗಿ ಬಂದಾಗ ನಿಮಗೆ ಏನು ತೊಂದರೆ ಆಗಲ್ಲ, ನೀರು ಬಸ್ತೋಗುತ್ತೆ ಸರ್.
ಹಾಂ ಸರ್.
ನೋಡ್ಬೋದು ಸರ್, ನಾನೀಗ ಇಲ್ಲಿ ಕಾವೇರಿ ಮಾಡಿದೀನಿ ಸರ್. ಈ ಕಾವೇರಿ ಮಾಡೋದ್ರಿಂದ ಉಪಯೋಗ ಏನು ಅಂತಂದ್ರೆ, ನಾವು ಈಗ ಬೆಡ್ ಮಾಡಾದ್ಮೇಲೆ ದನಿನ್ ಗೊಬ್ಬರ, ಕೋಳಿ ಗೊಬ್ಬರ, ಇನ್ನೊಂದು ಗೊಬ್ಬರಗಳನ್ನ, ಏನೇ ಯಾವುದೇ ಗೊಬ್ಬರ, ಸಾವಯವ ಗೊಬ್ಬರಗಳನ್ನ ನಾವು ಇದ್ರಲ್ಲಿ ಕೊಡಕ್ ಬರಲ್ಲ ಸರ್, ಬೆಡ್ ಅಲ್ಲಿ ಕೊಡಕ್ ಬರಲ್ಲ.
ಹಾಂ ಸರ್. ಹಾಂ ಸರ್.
ಅದಕ್ಕೋಸ್ಕರ ದ್ರವ ರೂಪದ ಗೊಬ್ಬರಗಳನ್ನ ನಾನು ಕೊಡೋದ್ರಿಂದ ಇದರಲ್ಲಿ ಕಾವೇರಿಯಲ್ಲಿ ಆರಾಮಾಗಿ ತೊಟ್ಟಿಗುತ್ತೆ ಸರ್.
ಹಾಂ ಸರ್.
ಪ್ರತಿ ಒಂದು ಗಿಡಕ್ಕೂ ಅದು ಸಿಗ್ತಾ ಹೋಗುತ್ತೆ ಅನ್ನೋ ಸಲುವಾಗಿ ಲಿಕ್ವಿಡ್ ಗೊಬ್ಬರಗಳು ಮಾಡಿರೋ ಸಲುವಾಗಿ ನಾನು ಕಾವೇರಿ ಬಳಸಿದೀನಿ.
ಹಾಂ ಸರ್.
ಕಾವೇರಿ ಬಳಸೋದ್ರಿಂದ ನಿಜವಾಗ್ಲೂ ಅವ್ರಿಗೆ ಎಷ್ಟು ಅನುಕೂಲ ಅಂತಂದ್ರೆ, ಯಾವಾಗ ಬೇಕಾದ್ರೂ ಲಿಕ್ವಿಡ್ ಗೊಬ್ಬರಗಳನ್ನ ಕೊಡೋದ್ರಿಂದ ಬೇಗ ಬೆಳವಣಿಗೆ ಮಾಡ್ಕೋಬಹುದು ಸರ್.
ಹಾಂ ಸರ್.
ಕಾಯ ಅಂತ ಅವಶ್ಯಕತೆ ಇಲ್ಲ. ಉದಾಹರಣೆ, ನಾವು ಸೀಸನ್ ವೈಸ್ಗೆ ಬರಂಗ್ ಮಾಡ್ಕೋಬಹುದು.
ಹಾಂ ಸರ್.
ಯಾಕಂದ್ರೆ ನಾನೇನ್ ಹೇಳಿದ್ರೆ, ಪ್ರತಿಯೊಬ್ರು ಬೆಳೆ ಬೆಳೆದ ಮೇಲೆ ಆ ಬೆಳೆ ಬೆಳೆಯೋರು ಅಲ್ಲಿನ ಸಮಸ್ಯೆಗಳನ್ನ ಅರ್ತು, ಅಲ್ಲಿನ ಸ ಯಾವ್ದು ಬೆಳೆ ಬೇಕು ಯಾವ್ದು ಏನು ಅಂತ ಸಮಸ್ಯೆಗಳನ್ನ ಅರ್ತು ಬೆಳೆ ಬೆಳೆಯೋದ್ರಿಂದ ಬಹಳ ಉಪಯೋಗ ಸರ್. ಯಾವುದೇ ರೀತಿ ತೊಂದರೆ ಆಗಲ್ಲ, ನಷ್ಟಗಳಾಗಲ್ಲ. ಆಮೇಲೆ ಇನ್ನೊಂದು ಏನು ನಾನು ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಎಲ್ಲಾರು ಪ್ಲಸ್ಸೇ ನೋಡಿ ಬೆಳಿಬೇಡ್ರಿ, ಅಂದ್ರೆ ಅದ್ರಲ್ಲಿ ಬರೋ ಉಪಯೋಗ ನೋಡಿ, ಅದ್ರಲ್ಲಿ ಬರೋ ಲಾಭಾಂಶ ನೋಡಿ ಬೆಳಿಬೇಡಿ ಸರ್. ಬೆಳಿಬೇಕು, ಮಾಡ್ಬೇಕು, ಮಾಡ್ರಿ, ಅದು ಏನೋ ಒಂದು ನಿಮ್ಗೆ ಅನುಕೂಲ ಆಗುತ್ತೆ, ಒಂದು ಅದರಿಂದ ನಿಮ್ಗೆ ಒಂದು ಒಳಿತಾಗ್ತೈತೆ. ಈಗ ನಾನೇನ್ ಹೇಳ್ತೀನಿ ಅಂದ್ರೆ ಸರ್, ಅಕಸ್ಮಾತ್ ಏನಾದ್ರು ಸೀಸನ್ ಇಲ್ಲ ಅಂದಾಗ ನಾನೇನ್ ಮಾಡ್ತೀನಿ ಅಂದ್ರೆ, ಇದನ್ನ ಕೊಯ್ದು ಇಲ್ಲೇ ಗೊಬ್ಬರ ಆಗಿ ಅಥವಾ ಮಲ್ಚಿಂಗ್ ಆಗಿ ಬಳಸ್ಕೋಬೇಕು ಅಂತ ಇದೀನಿ.
ಹಾಂ ಸರ್.
ಇಲ್ಲ ಒಂದು ಲೇಯರ್ನ ನಾನು ಅಲ್ಲಿ ದಾರಿಗೆ ಅಂತ ಬಿಟ್ಕೊಂಡಿದ್ದೀನಿ ಸರ್.
ಹಾಂ ಸರ್.
ಆ ಅದನ್ನ ನಾನು ಅಲ್ಲಿ ಬೆಡ್ ಕುಣಿಸಿ ಇದನ್ನ ಸ್ವಲ್ಪ ಅಲ್ಲಿಗೆ ಮಾಡ್ಬೇಕು ಅಂತ ಇದೀನಿ. ಆ ತರ ಪರಿಸ್ಥಿತಿ ಬರಲ್ಲ. ಆದ್ರೆ ಯಾಕೆ ಹೇಳ್ತಿದೀನಿ ಅಂದ್ರೆ, ಎಲ್ಲದಕ್ಕೂ ಸಿದ್ಧ ಇರಬೇಕು ಸರ್ ನಾವು.
ಹಾಂ ಸರ್. ಮಾನಸಿಕವಾಗಿ ಸಿದ್ಧವಾಗಿರ್ಬೇಕು ಸರ್.
ಹಾ ಹೌದು, ಸಿದ್ಧ ಇರಬೇಕು. ಎಲ್ಲದಕ್ಕೂ ಸಿದ್ಧ ಇದ್ರೆ ಮಾತ್ರ ಬೆಳೀಲಿ ಸರ್. ಯಾಕೆಂದ್ರೆ ಏನಾಗುತ್ತೆ ಅಂದ್ರೆ, ಈ ಕೆಲವೊಬ್ರು ಕೇಳ್ತಾರೆ, ನೀವು ತೋರ್ಸೋ ಲಾಭ ನೋಡ್ಬಿಟ್ಟು ನಾನು ಬೆಳಿತೀನಿ, ನಾನು ಮಾಡ್ತೀನಿ. ಅದು ಎಷ್ಟು ಸುಲಭನಾಗಿ ಹೇಳ್ತಾರೋ ಅಷ್ಟೇ ಕಷ್ಟ ಇದೆ ಸರ್.
ಹೌದು ಸರ್.
ಇವತ್ತಿನ ಕಾಲದಲ್ಲಿ ಹೇಳೋದು ಸುಲಭ, ಪ್ರತಿ ಒಂದು ಕ್ಷಣನೂ ಅದ್ರ ಜೊತೆ ಜೀವಿಸ್ಕೊಂಡು ಆ ಬೆಳೆ ತೆಗೆಯುವಾಗ ಆ ಕಷ್ಟ ಏನು ಅಂತ ಬೆಳೆ ಬೆಳೆದಿರೋ ನೀವು ಮಾತ್ರ ಗೊತ್ತು ಸರ್.
ಹಾಂ ಸರ್. ಹೌದು ಸರ್.
ಹೌದು ಸರ್, ಅದು ಸರ್ ಈಗ ನೋಡಿ ಕಾಣ್ತಾ ಇರ್ಬೋದು ಸರ್. ಈಗ ಈ ಕಟಾವಿಗೆ ನಾವು ಕಟ್ ಮಾಡ್ತೀವಿ ಸರ್. ಈ ಈ ಈ ಕಟಾವ್ ಬರ್ಬೇಕು, ಹಿಂಗ್ ಬರ್ಬೇಕು ಸರ್.
ಹಾಂ ಸರ್. ಓಕೆ ಸರ್.
ಇದೆಲ್ಲರೂ ತೋರಿಸಿ ಸರ್, ಯಾವುದೇ ರೋಗ ಇಲ್ಲ.
ಹಾಂ ಸರ್.
ಈ ಮಟ್ಟ ಇರ್ಬೇಕು ಸರ್. ಈ ಮಟ್ಟಕ್ಕೆ ಬಂದಾಗ ನಾವು ಬುಡಕ್ಕೆ ಹಿಂಗೆ ಇಲ್ಲಿಗೆ ಕಟಾವ್ ಮಾಡ್ತೀವಿ ಸರ್. ಇಲ್ಲಿ ಕಟಾವ್ ಮಾಡ್ತೀವಿ.
ಹಾಂ ಸರ್. Okay sir.
ಹಾ, ಇಲ್ಲಿ ಕಟಾವ್ ಮಾಡಿದಾಗ ಇದು ನೆಕ್ಸ್ಟ್ ಬೆಳೆಯುವಾಗ ಏನಾಗುತ್ತೆ ಅಂದ್ರೆ ಬ್ರಾಂಚಸ್ ಹೊಡ್ಕೊಳುತ್ತೆ ಸರ್. ಈಗ ಈ ತರ ಈ ತರ ಈ ತರ ಬ್ರಾಂಚಸ್ ಹೊಡ್ಕೊಳುತ್ತೆ, ಹಿಂಗೆ ನಾಲ್ಕು ಹಿಂಗ್ ಹೊಡ್ಕೊಂಡು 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 ಜಾಸ್ತಿ ಆಗುತ್ತೆ ಒಂದು.
ಹೌದು ಸರ್. ಹೌದು ಸರ್.
ಆಮೇಲೆ ಇನ್ನೊಂದು ಸಮಸ್ಯೆ ಏನಾಗುತ್ತೆ ಅಂದ್ರೆ ಸರ್, ಈ ಕೆಲವೊಬ್ರು ಕೇಳ್ತಾರೆ ಇಷ್ಟೊಂದು ಜಾಗ ಯಾಕೆ ಬಿಡಬೇಕು?
ಹೌದು.
ಹಾ, ಇದು ದಾಯ ತೋರಿಸಿ, ದಾಯ ಬಂದು ನಮ್ದು ಹತ್ತಡಿ ಸರ್.
ಇದು ಅಡಿಕೆ ಗಿಡದಿಂದ ಅಡಿಕೆ ಗಿಡಕ್ಕೆ ಹತ್ತಡಿ ಐತೆ.
ಇಲ್ಲಿಂದ ಅಲ್ಲಿಗೆ? ಹಾಂ ಸರ್, ಹತ್ತು ಅಡಿ ಇದೆ ಸರ್.
ಹಾ, ಇದನ್ನ ನಾನು ಯಾಕೆ ಅಂತಂದ್ರೆ ಕೆಲವೊಬ್ರು ಏನಂದ್ರೆ ನಾನು ಇದೇನು ಹೊಸ್ದಾಗ್ ಮಾಡಿದ್ದಲ್ಲ, ಜಲಫಿನ ಮಾಡಿದ್ ಮಾಡಿದ್ದು ಅದೇ, ಇದಕ್ಕೆ ಯಾಕೆ ವೇಸ್ಟ್ ಆಗ್ಬಾರ್ದು ಅಂತ ಮಾಡಿದೀನಿ.
ಹಾಂ ಸರ್.
ಆದ್ರೂ ಏನ್ ತೊಂದರೆ ಇಲ್ಲ, ಪ್ಲಾನಿಂಗ್ ಕರೆಕ್ಟ್ ಆಗಿ ಐತೆ.
ಹಾಂ ಸರ್.
ಇವಾಗ ಏನಾಗುತ್ತೆ ಅಂದ್ರೆ ಇಲ್ಲಿಂದ ಇಲ್ಲಿಗೆ ಎರಡು ಬೆಡ್ ಮಾಡಿದೀನಿ ಸರ್. ಇದು ಬೆಡ್ ಅಳತೆ ಬಂದು ಎರಡು ಅಡಿ ಅಗಲ, ಹೈಟ್ ಬಂದು ಒಂದಡಿ ಆಯ್ತಾ.
ಹಾಂ ಸರ್. ಎರಡು ಅಡಿ ಆಗಲ್ಲ ಸರ್. ಹಾಂ ಸರ್.
ಈ ಹತ್ರ ಹತ್ರದಲ್ಲಿ ವಜಾ ಮಾಡ್ಕೊಂಡಿದ್ದು ಎರಡು ಅಡಿ ಆಯ್ತಾ, ಇದು ಎರಡು ಅಡಿ, ನಾಲ್ಕು ಅಡಿ ವಜಾ ಆಯ್ತು ಸರ್.
ಹಾಂ ಸರ್. ಹಾಂ ಸರ್.
ಇನ್ ನಾಲ್ಕು ಅಡಿಗೆ ಇನ್ನ ಆರು ಅಡಿ ಉಳ್ಕೊಂತೈತೆ. ಇನ್ನು ಆರು ಅಡಿಗೆ ಒಂದಡಿ ಹತ್ತ ಅಡಿಕೆ ಗಿಡಕ್ಕೆ ಹೋಗುತ್ತೆ, ಇತ್ತೊಂದು ಅಡಿ ಅಡಿಕೆ ಗಿಡಕ್ಕೆ ಹೋಗುತ್ತೆ. ಇನ್ ನಾಲ್ಕು ಅಡಿ ಜಾಗ ಉಳ್ಕೊಂಡೈತೆ ಸರ್.
ಹಾಂ ಸರ್.
ಈ ನಾಲ್ಕು ಅಡಿ ಜಾಗಕ್ಕೆ ನಾನು ಈಗ ಗರಿ ಅಡ್ಡಿ ಮಾಡಿ ಮಾಡ್ಕೊಂಡಿದ್ದೀನಿ. ಆಮೇಲೆ ಇದನ್ನ ಯಾಕೆ ಬಿಟ್ಕೊಂಡಿದ್ದೀನಿ ಅಂದ್ರೆ ಇದೇನಾಗುತ್ತೆ ಅಂದ್ರೆ ಸರ್, ಬೆಳವಣಿಗೆ ಆಗ್ತಾ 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 ಚೆನ್ನಾಗಿ ಏನಾರು ನೆಲ ಫಲವತ್ತತೆ ಇದ್ದು ಗೊಬ್ಬರದ ನೆಲ ಚೆನ್ನಾಗಿ ನೆಲ ಚೆನ್ನಾಗಿದೆ, ಪೌಷ್ಟಿಕಾಂಶ ಇದೆ, ಇದು ಈ ಕಾರಣ ಹಿಂಗ್ ಬರುತ್ತೆ ಸರ್.
ಹಾಂ, ಬೆಂಡ್ ಆಗುತ್ತೆ ಸರ್.
ಹಾ, ಹಿಂಗ್ ಬೆಂಡಾಗುತ್ತೆ. ಹಿಂಗ್ ಬೆಂಡಾಗೋದ್ರಿಂದ ಸಮಸ್ಯೆ ಏನಾಗುತ್ತೆ ಅಂತಂದ್ರೆ, ನಾವು ಇದ್ರೊಳಗಡೆ ಅಕಸ್ಮಾತ್ ಏನೋ ರೋಗ ಬಂದಾಗ ಹೊಡಿಬೇಕು, ಔಷಧಿ ಹಾಕೊಂಡು ಹೊಡಿಬೇಕು ಅಂದಾಗ ಇದ್ರೊಳಗಡೆ ಓಡಾಡಕ್ ತೊಂದರೆ ಆಗ್ತೈತೆ.
ಹೌದು ಸರ್.
ಇದು ಮೇನ್ ಇಂಪಾರ್ಟೆಂಟ್ ಸರ್. ಈ ಕೆಲವೊಬ್ರು ಕೇಳ್ತಾರೆ, ಈಗ ನಾನು ಅದನ್ನೇ ಹೇಳ್ತಿರೋದು, ಯಾರೇ ಮಾಡೋದು ಸ್ವಲ್ಪ ಪ್ಲಾನ್ ಮಾಡಿ ಮಾಡ್ರಿ. ಕೆಲವೊಬ್ರು ಏನ್ ಮಾಡ್ತಾರೆ ಅಂದ್ರೆ, ನಾನು ಎಂಟೆಂಟು ಅಡಿ ದಾಯ ಇಕ್ಕಿದೀನಿ, ಅದ್ರ ಸೆಂಟ್ರಾಗಿ ನಾನು ಒಂದು ಸಾಲ ಮಾಡ್ಕೊಂತೀನಿ, ಓಕೆ, ಅದ್ರಲ್ಲಿ ಬರೋ ಸಮಸ್ಯೆಗಳು ನೀವೇ ಎದುರಿಸ್ಬೇಕು. ಹಾ, ಆಮೇಲೆ ಕೆಲವೊಬ್ರು ಏನ್ ಮಾಡ್ತಾರೆ ಅಂದ್ರೆ, ನಾನು ಎರಡ್ ಸಾಲ ಎರಡ್ ಸಾಲ ಅಂದ್ರೆ ಮೂರ್ ಅಡಿ ಮಾಡ್ತೀನಿ, ನಂದು ಈಗ ನಮ್ದು ಬಾಯ ಎಂಟು ಒಂಬತ್ತು ದಾಯ ಅನ್ಕೊಳ್ರಿ, ಯಾರೋ ಒಬ್ರು ಕೇಳ್ತಾರೆ ಎಂಟು ಒಂಬತ್ತು ದಾಯ, ಮೂರ್ ಅಡಿ ಮೂರ್ ಅಡಿ ಮಾಡ್ತಾರೆ, ಆರ್ ಅಡಿ ಮಾಡ್ತಾರೆ, ಹತ್ತೊಂದ್ ಅಡಿ ತಾನೆ ಸೆಂಟರ್ ಬರೀ ಒಂದ್ ಅಡಿ ಮಾತ್ರ ಜಾಗ ಇರ್ತದೆ ಅನ್ಕೊಳ್ಳಿ.
ಹಾಂ ಸರ್.
ಆವಾಗ ಪೂರ್ತಿ ಮುಚ್ಕೊಂಡ್ಬಿಟ್ಟಾಗ ಏನ್ ಮಾಡ್ತಾರೆ ಅವರು, ಪೂರ್ತಿ ಮುಚ್ಕೊಂಡುತ್ತೆ ಸರ್, ಗ್ಯಾರಂಟಿ. ಇದು ಒಂದು ಬೆಳೆಗೆ ಗೊತ್ತಾಗಲ್ಲ ಸರ್, ಎರಡನೇ ಬೆಳೆ ನಾನು ಯಾಕಂದ್ರೆ ಇದು ನಾಳೆ ನೋಡಿ ಮಾಡಿ ನಾನು ಒಂದು ಬೆಳೆ ನೋಡಿ ಹೇಳಿಲ್ಲ, ಎಂಟತ್ತು ಬೆಳೆ ಬೆಳೆದಿರೋದನ್ನ ನೋಡಿ ಅದ್ರ ಸಮಸ್ಯೆಗಳನ್ನೆಲ್ಲ ನೋಡಿ ನಾನು ಹಾಕಿರೋದು.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಯಾಕೆಂದ್ರೆ ಈಗ ನಾವು ಬೆಳೆದಿರೋ ಸಮಸ್ಯೆಗಳನ್ನ ಹೇಳ್ತಾ ಇದೀನಿ, ಕೆಲವೊಬ್ರು ಮಾಡೋರ್ಗೆ ಇನ್ನೂ ಅನುಕೂಲ ಸರ್.
ಹೌದು ಸರ್.
ನನ್ಗೆ ಯಾರು ಹೇಳಿರ್ಲಿಲ್ಲ, ನಾನೆಲ್ಲ ನನ್ನ ನಾನ್ ಮಾಡಾದ್ಮೇಲೆ ನಾನು ತಿಳ್ಕೊಂಡೆ ಸಮಸ್ಯೆಗಳನ್ನ. ಈಗಿನ ಇದ್ರಲ್ಲಿ ರೈತರುಗಳು ಯಾರಿಗ್ ಯಾರು ಸಮಸ್ಯೆಗಳನ್ನ ಹೇಳಕ್ ಹೋಗಲ್ಲ. ಒಂದು ಈಗಿನ ಕಾಲದಲ್ಲಿ ರೈತರು ರೈತರಿಗೆ ಆಗ್ಬೇಕು ಸರ್.
ಹೌದು ಸರ್.
ನಾನು ಅದಕ್ಕೆ ಸರ್ ಹೇಳ್ತಿದ್ದೀನಿ, ಬೀಜದಿಂದ ಹಿಡಿದು ಬೆಳೆ ಬರೋವರೆಗೂ ನಾನ್ ಜೊತೆಗಿರ್ತೀನಿ, ಧೈರ್ಯವಾಗಿ ಮಾಡಿ, ಧೈರ್ಯವಾಗಿ ಮಾಡಿ, ನಾನ್ ಜೊತೆಗಿರ್ತೀನಿ. ಆದ್ರೆ ನನ್ಗೂ ಸಮಯ ಅಂತ ಐತೆ, ಸಮಯ ನೋಡ್ಕೊಂಡು ನೈಟ್ ಹೊತ್ತು ಅಂದ್ರೆ ಆರ್ ಗಂಟೆಯಿಂದ ಒಂದು ಒಂಬತ್ತು ಗಂಟೆವರೆಗೂ ಸಮಯ ಇರ್ತೈತೆ, ಮುಕ್ತವಾಗಿ ಮಾತಾಡೋ ಸಮಯ ಇರ್ತೈತೆ, ಮಾತಾಡ್ತೀನಿ. ಯಾಕಂದ್ರೆ ಪ್ರತಿಯೊಬ್ರು ಮಾಡ್ತಾ ಇರ್ತಾರೆ ಸರ್ ಕಾಲ್ ವಿಡಿಯೋ ನೋಡಿ, ಬಹಳ ಹಿಂಸೆ ಆಗುತ್ತೆ ಸರ್.
ಹಾಂ ಸರ್.
ಯಾಕಂದ್ರೆ ನನ್ಗೆ ನಾನು ಆ ಜಾಗದಾಗ ಇದ್ದೇನೆ ಸರ್, ನಾನು ಅವ್ರ ಜಾಗದಾಗ ಇದ್ದೇನೆ, ನಾನು ಬೆಳಿಬೇಕು, ಮಾಡ್ಬೇಕು, ಏನೋ ಒಂದು ಮಾಡ್ಬೇಕು ಅನ್ನೋ ಜಾಗದಲ್ಲೇ ಇದ್ದಾನು.
ಹಾಂ ಸರ್.
ನಾನು ಧೈರ್ಯವಾಗಿ ಹೇಳ್ತೀನಲ್ಲ, ಮುಕ್ತವಾಗಿ ಹೇಳ್ತೀನಿ. ಆಮೇಲೆ ಇನ್ನೊಬ್ರು ಕೆಲವೊಬ್ರು ಅನುಮಾನ ಪಡ್ತಾರೆ ಸರ್, ಅಂದ್ರೆ ನೀವು ಬೀಜ ತರಿಸ್ಕೊಡುವಾಗ ಬೀಜ ತರಿಸ್ಕೊಡುವಾಗ ಹೆಂಗ್ ನಂಬೋದು, ಹಂಗೆ ಹಿಂಗೆ ಅಂತ ಹೇಳ್ತಾರೆ. ನಂಬಕ್ ಹೋಗ್ಬೇಡ್ರಿ, ಮಾಡಕ್ ಹೋಗ್ಬೇಡ್ರಿ, ನಂಬಿಕೆ ಇಲ್ಲ ಅಂದ್ರೆ ಮಾಡಕ್ ಹೋಗ್ಬೇಡ್ರಿ. ನಾನು ನಂಬಿಕೆ ಇಟ್ಟು ನೋಡಿ ನನ್ನ ಭೂಮಿ ತಾಯಿ ನಂಬಿರೋದಕ್ಕೆ ಇವತ್ತು ನಾನು ಬೆಳೆ ತೆಗ್ದಿದ್ದೀನಿ.
ಹೌದು ಸರ್.
ನೀವು ನಂಬಿ ಧೈರ್ಯವಾಗಿ, ಇಲ್ಲ ಬರ್ರಿ, ನಿಮ್ಗೆ ಹಂಗಿಲ್ಲ ಅಂದ್ರೆ ನಮ್ಮ ಮನೆ ಅಡ್ರೆಸ್ ಕೊಡ್ತೀನಿ, ಬರ್ರಿ ನೋಡ್ಕೊಂಡು ಹೋಗ್ರಿ, ನಾವು ಮೋಸ ಮಾಡೋ ಅಂತಾರಲ್ಲ. ಯಾಕೆ ಅಂದ್ರೆ ಕೆಲವೊಂದು ಕಾಲ್ಗಳು ನನಗೆ ಆ ತರ ಬಂದಿದ್ದಾವೆ ಸರ್.
ಹಾಂ ಸರ್.
ಅದ್ರ ಸಲುವಾಗಿ ನಾನು ಏನೇ ಇರ್ಲಿ ಸರ್, ನಾನು ಹೇಳ್ತೀನಲ್ಲ, ನಾನು ಮಾಡ್ಬೇಕು ಅಂತ ನಿಂತಿದ್ದೀನಿ, ಮಾಡ್ತೀನಿ. ನಾನು ಹೇಳ್ತೀನಿ ಈಗಲೂ ಅಷ್ಟೇ ಸರ್, ನಾನು ಕರ್ಬೇವು ಬೆಳೆಸಿದ್ದೀನಿ, ಕರ್ಬೇವು ನನ್ನ ಬೆಳೆಸೇ ಬೆಳೆಸುತ್ತೆ ಸರ್, ಅಷ್ಟೇ ಸರ್.
ಹಾಂ ಸರ್. ಓಕೆ ಸರ್, ಮುಂದಿನ ಭಾಗದಲ್ಲಿ?
ಸರ್ ಮುಂದಿನ ಭಾಗದಲ್ಲಿ ನಾನು ಈಗ ಜೇನು ಪೆಟ್ಟಿಗೆ ಹೇಳ್ತೀನಿ, ಜೇನು ಕೃಷಿ ಮಾಡ್ತಾ ಇದ್ದೀನಿ ಸರ್.
ಹಾಂ ಸರ್.
ಜೇನು ಕೃಷಿನ ತೋರಿಸ್ತೀನಿ. ಈಗ ಜೇನು ಕೃಷಿ ಅಂತಂದ್ರೆ ಕೆಲವೊಬ್ರು ಏನಾಕತ್ತೆ ಅಂದ್ರೆ ಬರೇ ಕಚ್ಚುತ್ತತೆ ಕಚ್ಚುತ್ತತೆ ಅಂತಾರೆ ಸರ್. ಕಚ್ಚಲ್ಲ ಸರ್, ಅದು ಚುಚ್ಚುತ್ತೆ.
ಹಾಂ ಸರ್.
ಕಚ್ಚಕದೆ ನಾಯ ಸರ್, ಚುಚ್ಚುತ್ತೆ.
ಹಾಂ.
ಜೇನು ಅಂದ್ರೆ ಚುಚ್ಚುತ್ತೆ ಸರ್. ಅರೆ ಜೇನು ಸಾಕ್ಬೇಕು ಸರ್, ನಾವು ಹೆಂಗೆ ಬಳಸ್ಕೊಂತೀವಿ ಜೇನು ಹುಳುಗಳನ್ನ, ಅವು ನಮ್ಮ ಹತ್ರ ಹಂಗೆ ಇರ್ತವೆ.
ಹಾಂ ಸರ್.
ನಾವು ಸೂಕ್ಷ್ಮ ಆಗಿದ್ರೆ ಅವು ಸೂಕ್ಷ್ಮ ಆಗಿರ್ತವೆ ಸರ್.
ಹಾಂ ಸರ್.
ಸರ್ ಆಮೇಲೆ ಹಿಂಗ್ ಹಂಗೆ ಹೆಂಗೆ ತೋರಿಸಿ ಸರ್ ಇದನ್ನ.
ಹಾಂ ಸರ್.
ಈಗ ಈ ಜಾಗಕ್ಕೂ ನಾನೆಲ್ಲ ವೆಲ್ವೆಟ್ ಬೀನ್ಸ್ ಹಾಕಿದ್ದೆ, ಇದನ್ನ ತೋರಿಸಿ ಸರ್.
ಹಾಂ ಸರ್.
ಈ ಜಾಗಕ್ಕೂ ನಾನೆಲ್ಲ ವೆಲ್ವೆಟ್ ಬೀನ್ಸ್ ಹಾಕಿದ್ದೆ.
ಹಾಂ ಸರ್.
ಇದೆಲ್ಲ ಬಿಟ್ಟಾಗ ಈ ತರ ಹತ್ಕೊಳ್ಳುತ್ತೆ ಸರ್.
ಹಾಂ ಸರ್.
ಈ ತರ ಹತ್ಕೊಂಡಾಗ ನಾವ್ ಏನ್ ಮಾಡ್ಬೇಕು ಅಂದ್ರೆ, ಕನಿಷ್ಠ ಪಕ್ಷ ಬ್ರಷ್ ಕಟರ್ ಇರುತ್ತಲ್ಲ, ಬ್ರಷ್ ಕಟರ್ ಹುಲ್ಲೊಡೆ ಮಿಷಿನ್ ಇರುತ್ತಲ್ಲ, ಹುಲ್ಲೊಡೆ ಮಿಷಿನ್ ಅಲ್ಲಿ ಬುಡ ಬುಡದಲ್ಲಿ ಕಟ್ ಮಾಡಿದ್ರು ಸಾಕು.
ಹಾಂ ಸರ್.
ಇದೇ ಎಲೆ ಉದ್ರೆ ನಮಗೆ ಗೊಬ್ಬರ ಆಗುತ್ತೆ.
ಹಾಂ ಸರ್.
ನಿಧಾನ ಸರ್. ಇವಾಗ ನೀವು ಕಾಣ್ಬೋದು ಸರ್, ನೋಡಿ ಸರ್, ಏನ್ ಸರ್ ಏನ್ ಸರ್ ನಾವೇನ್ ತಗೊಂಬಂದ್ ಹಾಕೋದ್ ಬೇಕಾಗಿಲ್ಲ, ಒಳ್ಳೆ ಗೊಬ್ಬರ.
ಹೌದು ಸರ್.
ಏನಾಗುತ್ತೆ, ಇದೇ ಕೆಟ್ಕೊಂಡು ಇಲ್ಲೇ ಗೊಬ್ಬರ ಆಗುತ್ತೆ, ತೊಂದ್ರೆ ಇಲ್ಲ.
ಹೌದು ಹೌದು ಸರ್.
ನಮ್ದು ಜೀರೋ ಕಲ್ಟಿವೇಶನ್, ನಾವು ಗೇಮೇ ಮಾಡಲ್ಲ, ತೊಂದ್ರೆ ಇಲ್ಲ.
ಹೌದು ಸರ್.
ಈಗ ಆರಾಮಾಗಿ ನೋಡಿ ಒಳ್ಳೆ ಗೊಬ್ಬರ ಕಿಟ್ಕೊಂಡು ಒಳ್ಳೆ ಗೊಬ್ಬರ ಒಳ್ಳೆ ಇದಾಗತ್ತೆ. ಏನಂದ್ರೆ ಯಾವ ಹಂತದಲ್ಲಿ ಹೊಡಿಬೇಕು ಆ ಹಂತದಲ್ಲಿ ಹೊಡಿಬೇಕು ಸರ್. ಅದೇ ಕಾರಣದಲ್ಲಿ ಏನಾದ್ರು ನಾವು ಐದು ತಿಂಗಳವರೆಗೂ ಬಿಟ್ಕೊಂಡ್ರೆ ಒಂದು ಅಡಿಕೆ ಗಿಡನೂ ಉಳಿಸಲ್ಲ ಇವು ವೆಲ್ವೆಟ್ ಬೀನ್ಸ್, ಒಂದು ಬಾಳೆ ಗಿಡನೂ ಉಳಿಸಲ್ಲ.
ಹಾಂ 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 ಸರ್.
ಆಮೇಲೆ ಅವಾಗ ನೀವು ಹೊಡಿತೀವಿ ಅಂದ್ರೂ ಹೊಡಿಯಕ್ಕೂ ಆಗಲ್ಲ ಸರ್, ವೈರ್ ಕಟ್ಟಾಗ್ಬಿಟ್ಟು ನಾನಾ ತೊಂದರೆಗಳಾಗ್ತವೆ. ಆಗ್ಲಾಗ್ಲ ವೈರ್ ಹಾಕೋಣದೇ ಒಂದ್ ತೊಂದರೆ ಆಗತ್ತೆ.
ಹಾಂ.
ಕರೆಕ್ಟಾಗಿ ಹೂವು ಆಗುವಾಗ ಹೊಡೆದ್ರೆ ಅದರಲ್ಲೂ ಒಳ್ಳೆ ಸಾರಾಂಶಗಳು ಇರ್ತೈತೆ, ಅದು ನಮಗೆ ಭೂಮಿ ಸಿಗ್ತೈತೆ, ಒಳ್ಳೆ ಹಂತದಲ್ಲಿ ಹೊಡಿಬೋದು.
ಹಾಂ ಸರ್. ಹಾಂ ಸರ್.
ಆಮೇಲೆ ಇನ್ನೊಂದ್ ಏನ್ ಸಜೆಷನ್ ಮಾಡ್ತೀನಿ ಅಂದ್ರೆ, ನಾವು ಭೂಮಿಗೆ ಯಾರೇ ಕಳೆ ಬೆಳೆದಾಗ ಹೊಡಿ ಹೊಡಿಯೋದು ಹೊಡಿತಾರಲ್ಲ, ಕಳೆ ಹೊಡಿತಾರಲ್ಲ, ಬಲ್ತಿದ್ದಾಗ ಹೊಡೀರಿ ಸರ್. ಕಳೆ ಬಲಿಬೇಕು ಸರ್. ಕಳೆ ಬಲ್ತಿದ್ದಾಗ ಹೊಡೆದ್ರೆ ಅದು ಸಾರಾಂಶ ನೆಲಕ್ಕೆ ಸಿಗುತ್ತೆ.
ಹ್ಞೂ
ಈ ಎಳೆದ ಎಳೆದ್ರೆ ಹೊಡೆದಾಗ ಆವಿ ಆಗೋಗುತ್ತೆ ಸರ್. ಅದು ಕಳೆ ಆವಿ ಆಗೋದ್ರಿಂದ ನೀವು ಬಲ್ತಿರೋ ಹೊಡಿ. ಆಮೇಲೆ ನಾನು ವೆಲ್ವೆಟ್ ಬೀನ್ಸ್ ಹಾಕಿದ್ರೆ ಏನ್ ಹೇಳ್ತೀನಿ ಅಂದ್ರೆ, ಎರಡು ಅಡಿ ಹೈಟ್ ಬೆಳೆಯುತ್ತೆ ಸರ್.
ಹಾಂ ಸರ್.
ಕನಿಷ್ಠ ಅಂದ್ರೆ ಒಂದು ಮುಕ್ಕಾಲಡಿ ಬಿಟ್ಟು ಒಂದು ಅರ್ಧ ಇಂಚು, ಒಂದು ಅರ್ಧ ಇಂಚು ಒಂದು ಅರ್ಧ ಅಡಿನೋ ಬಿಟ್ಟು ಹೊಡಿ.
ಹಾಂ ಸರ್.
ನಾನು ಹಂಗೆ ಸರ್ ಮಾಡಿರೋದು, ಪೂರ್ತಿ ಹೊಡೆದಿಲ್ಲ. ಇಲ್ಲಿ ಕಾಣ್ಬೋದು ಕಳೆನ.
ಹಾಂ ಸರ್.
ಇದು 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 ಬಿಡೋದ್ರಿಂದ ಏನು ಪ್ಲಸ್ ಆಗುತ್ತೆ ಅಂದ್ರೆ, ಇದು ಬಿಡೋದ್ರಿಂದ ನೇರವಾದ ಬಿಸಿಲು ಭೂಮಿ ಬೀಳಲ್ಲ, ಒಂದು ಬೇಗ ಕಳೆ ಉಟ್ಬಿಡ್ತೈತೆ ತಿರ್ಗಾ.
ಹಾಂ ಸರ್. ಹಾಂ ಸರ್.
ಅದರಿಂದ ನಮ್ಮ ಒಳಗಡೆ ಇರೋ ಸೂಕ್ಷ್ಮ ಜೀವಿ ಸಾಯಲ್ಲ ಸರ್.
ಹಾಂ ಸರ್.
ನಾವೇನ್ ಮಾಡ್ತೀವಿ ಅಂದ್ರೆ ನೆಲಕತ್ತ ಹೊಡೆದು ಬಿಡ್ತೀವಿ. ನೆಲಕತ್ತ ಹೊಡೆಯೋದ್ರಿಂದ ಏನಾಗುತ್ತೆ ಅಂದ್ರೆ ಭೂಮಿ ಹಾರ್ಡ್ ಆಗುತ್ತೆ ಸರ್. ಅದು ಸರ್, ಯಾಕಂದ್ರೆ ನಾನು ನನ್ನ ತಪ್ಪುಗಳನ್ನ ನನ್ನೊಳಗಡೆ ನಾನು ಅನುಭವಿಸಿ ಮಾಡಿ ನೋಡ್ಕೊಂಡಿರೋದ್ರಿಂದ ಈ ಮಾತುಗಳು ನಾನು ಹೇಳಕ್ ಇಷ್ಟಪಡ್ತೀನಿ ಸರ್ ಅಷ್ಟೇ. ಓಕೆ.